ಇವತ್ತು ಮಾನ್ಯ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಪ್ರತೀಶ್ ಜಾರಕಿಹೊಳಿ ಅವರ ಅಂದರೆ ಅಪಾಯಿಂಟ್ಮೆಂಟ್ ಮೇರೆಗೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ತಾಲೂಕಿನ ಎಲ್ಲ ಪೂಜ್ಯರ ಮಠಾಧೀಶರ ನೇತೃತ್ವದಲ್ಲಿ ನಾವಿರ್ಬೋದು ಅಶೋಕ್ ಪೂಜಾರಿ ಅವರು ಉಸ್ತುವಾರಿ ಸಚಿವರು ವಕೀಲ ಸಂಘದ ಎಲ್ಲ ಅಧ್ಯಕ್ಷರು ಎಲ್ಲ ಪ್ರಮುಖರು ಇಡೀ ಎರಡೂ ಕ್ಷೇತ್ರ ಯೋಗ ಕಾರ್ಮೆ ಎಲ್ಲ ಪ್ರಮುಖರು ಬಂದು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡಿ ಗೋಕಾಕ್ ನೂತನ ಜಿಲ್ಲೆ ರಚನೆ ಮಾಡ್ಬೇಕಂತೇಳಿ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಮನವಿ ತಗೊಂಡು ಪೂಜರು ಮಾತಾಡು ನಾವು ಹೇಳಿದ್ವಿ ಅಶೋಕ್ ಪೂಜಾರಿ ಅವರು ಮಾತಾಡುವರು ಮುಖ್ಯಮಂತ್ರಿ ಅವ್ರಂದ್ರೆ ಸ್ಪಂದಿಸಿ ಏನಂದ್ರೆ ಅಂದ್ರೆ ನೋಡಪ್ಪ ದೊಡ್ಡ ಜಿಲ್ಲೆ ಇದೆ ಬೆಳಗಾವ ಅಂದ್ರೆ ಡಿವಿಜನ್ ಆಗಬೇಕಂತ ನಮ್ಮ ಅಭಿಪ್ರಾಯ ಇತ್ತು ಅಂದ್ರೆ ಉಡಿ ವಿಷಯದಿಂದ ಅವ್ರು ಏನು ಅಂದ್ರೆ ಎಲ್ಲ ಈ ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂಥ ಹದಿನೆಂಟು ಶಾಸಕರು ಅಂದರೆ ಕಾಂಗ್ರೆಸ್ ಬಂದರು ಬಿ ಜೆ ಪಿ ಬಂದರು ಎಲ್ಲರಿಗೊಂದು ಒಂದು ಸಮಯ ಕೊಟ್ಟು ಕರಿತೀನಿ ಕರೆದ ನಂತರ ಎಲ್ಲರ ಅಭಿಪ್ರಾಯ ತಗೊಂಡು ಒಂದು ನಿರ್ಣಯಕ್ಕೆ ಬಂತು ಹೇಳಿ ಆದರೂ ನಾವು ಪೂಜಾರಿ ಎಲ್ಲ ಮಠಾಧೀಶರು ನಾನು ಅಶೋಕ್ ಪೂಜಾರಿ ಅವರು ಉಸ್ತುವಾರಿ ಮಂತ್ರಿಯವರು ನೀವು ಏನಾದರೂ ಜಿಲ್ಲೆ ವಿಭೇಜನೆ ಅಂತಂದರೆ ಫಸ್ಟ್ ನಮ್ಮ ಗೋಕಾಕ್ ಜಿಲ್ಲೆ ಆಗಬೇಕು ಅಂತೇಳಿ ನಾವು ವಿನಂತಿ ಮಾಡ್ಕೊಂಡಿದ್ವಿ ಅವರು ಅದಕ್ಕೆ ಸ್ಪಂದಿಸಿದಾರು ಎಲ್ಲ ನಮ್ಮ ಶಾಸಕನ ಯಾವಾಗ ಟೈಮ್ ಕೊಟ್ಟು ಹದಿನೆಂಟು ಜನ ಕೇಳಿತಾರೋ ಅವಾಗ ನಮ್ಮ ಗೋಕಾಕ್ ಜಿಲ್ಲೆ ಮಾಡಬೇಕಂತ ಸಂಪೂರ್ಣವಾಗಿ ಬೇಡಿಕೆ ಇರ್ತೀವಿ ಆದಷ್ಟು ಬೇಗನೆ ಗೋಕಾಕ್ ಜಿಲ್ಲಾ ರಚನೆ ಆಗ್ತಿತ್ತು ಅಂತೇಳಿ ಒಂದು ಆಶಯದಿಂದ ಇವತ್ತು ನಾವು ಹೋಗ್ತಾ ಇದ್ವಿ ಎಷ್ಟು ಜಿಲ್ಲೆ ಆಗಬೇಕಾಗ್ತದೆ ಅಲ್ಲ ಈಗ ನಾವು ಗೋಕಾಕ್ ಜಿಲ್ಲೆ ಆಗ್ಬೇಕಂತ ಹೇಳ್ತಾರೆ ಯಾಕಂದರೆ ಮೊದಲು ಏನು ನಮ್ಮ ರಾಜ್ಯ ಸರ್ಕಾರಕ್ಕೆ ಆಯೋಗ ರಚನೆ ಮಾಡಿದ್ರು ಆಯೋಗ ಮುಖಾಂತರ ಗೋಕಾಕು ಚಿಕ್ಕೋಡಿ ಆದರೂ ಸೂಕ್ತ ಅಂತೇಳಿ ಆಯೋಗ ಎಲ್ಲ ವರದಿ ಕೊಟ್ಟಿದ್ದಾರೆ ರಾಜ್ ಅಂದರೆ ರಾಜ್ಯ ಸರ್ಕಾರಕ್ಕೆ ಅಂದರೆ ಆ ಅಭಿಪ್ರಾಯದಲ್ಲಿ ಜಿಲ್ಲಾ ಬೆಳಗಾವಿ ಹೊಡೆದು ಮೂರು ಜಿಲ್ಲೆ ಆಗ್ಬೋದು ಬೆಳಗಾವಿ ಗೋಕಾಕ್ ಮತ್ತು ಚಿಕ್ಕೋಡಿ ಆಗ್ಬೇಕಂತ ಅದಕ್ಕೆ ಯಾವಾಗ ಎಂ ಎಲ್ ಎರು ಕೇಳ್ತಾರೆ ಆ ಮೀಟಿಂಗ್ ಭಾಳ ಇಂಪಾರ್ಟೆಂಟ್ ಇರ್ತದೆ ಅವಾಗ ಹೋಗಿ ನಾವೆಲ್ಲ ಕನ್ವಿನ್ಸ್ ಮಾಡಿ ಆದಷ್ಟು ಬೇಗ ಗೋಕಾಕ್ ಜಿಲ್ಲಾ ಮಾಡಕ್ಕೆ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಗೋಕಾಕ್ ಮತ್ತು ಚಿಕ್ಕೋಡಿ ಜಿಲ್ಲೆ ಆಗೋದಾದ್ರೆ ಬೈಲಂಗಲ್ ಬೈಲಂಗಲ್ದವ್ರು ಅವರು ಮಾಡುವುದ್ರೆ ಬೈಲಂಗಲೂ ಮಾಡಲಿ ಅನ್ನೋ ಮಾತು ಮಾತಾಡ್ತಾರೆ ಈ ಬಂದಿದ್ದು ಬಂದು ಅವರು ಮಾನ್ಯ ಮುಖ್ಯಮಂತ್ರಿ ಸಮೇತ ಒಂದು ಸಾಧ್ಯ ಅಧಿವೇಶನ ಒಳಗನ್ನು ಕರ್ಕೊಂಡು ಇನ್ನೆಲ್ಲ ಟೈಮ್ ಕೊಟ್ಟು ಕರೆದು ಆದಷ್ಟು ಬೇಗನೆ ಸಭೆ ಮಾಡ್ತಾರೆ ಬಂದು ಈಗ ನಾವು ಹೇಳಿದೆಲ್ಲ ನಮ್ಗೆ ಗೋಕಾಕ್ ಜಿಲ್ಲೆ ಆಗಬೇಕು ಈಗ ಬೇರೆ ಬೇರೆ ಬೇಡಿಕೆ ಅದಾವೆ ನೀವು ಯಾಕೆ ಬೇಡ್ತಿರೋದು ನಮ್ಗೆ ಯಾಕೆ ನಮಗೆ ಬರೋದು ಅವ್ರು ಅವ್ರ ಅವ್ರು ಹಾಕೋದು ಯಾಕಂದ್ರೆ ಬೈಲೊಂಗದವ್ರು ಕೇಳ್ತಾರೋ ಚಿಕ್ಕ ಕೇಳ್ತಾರೋ ಅವ್ರು ಹಾಕೋದು ಅವ್ರು ಕೇಳ್ಬೋದು ನಾವು ನಮ್ಮ ಜಿಲ್ಲೆ ಗೋಕಾಕ್ ಬಾಳದಷ್ಟಿಂದ ನಮ್ಮ ಹೋರಾಟ ಇದೆ ನಲವತ್ತು ನಮ್ಮ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ನಾವೆಲ್ಲರೂ ಕೂದಿರೋ ಮುಖಾಂತರ ಒತ್ತಾಯ ಮಾಡಿದ್ರೆ ಗೋಕಾಕ್ ಜಿಲ್ಲೆ ಹಾಕಿತ್ತು ಒಂದು ಆಸೆಯಿಂದ ನಮ್ಮ ಭಾವನೆ ಇಟ್ಕೊಂಡು ಇಲ್ಲ ನೋಡಿ ಈಗ ನಾವು ಗೋಕಾಕ ಜಿಲ್ಲೆ ಆಗ್ಬೇಕು ನಮ್ಮ ಪ್ರತಿನಿಧಿ ಎಲ್ಲ ಕರ್ಕೊಂಡ್ ಬಂದಿದ್ರು ಇವತ್ತು ನಾಳೆ ಚಿಕ್ಕೋಡಿ ಅವರು ಅವರು ಅಲ್ಲಿ ಭಾಗದ ಶಾಸಕರು ಅಲ್ಲಿ ಎಲ್ಲ ಬೇರೆ ಬೇರೆ ಎಲ್ಲ ಮುಖಂಡರು ಮಠಾಧೀಶ ಬಂದ ಅವರು ಒತ್ತಾಯ ಮಾಡ್ಬೋದ್ರೆ ಗೋಕಾಕ್ ಜಿಲ್ಲೆ ರಚನೆ ಮಾಡೋ ವಿನಂತಿ ಮಾಡಿದ್ರು ನಮಗೇನೋ ಆದಷ್ಟು ಬೇಗನೆ ಆಗ್ಬೇಕಂತ ಹೇಳ ಆಶಯದಲ್ಲಿ ಇದು ಈ ಸರ್ಕಾರ ಈ ವಿವಾದ ಗಡಿ ವಿವಾದ ಸುಪ್ರೀಂ ಕೋರ್ಟ್ ನಲ್ಲಿ ಇದೆ ಹಾಗಾಗಿ ಸದ್ಯಕ್ಕೆ ಎರಡು ಜಿಲ್ಲೆಗಳನ್ನ ಮಾಡ್ಬೇಕನ್ನೋದು ಕನ್ನಡ ಒಂದು ಚಿಕ್ಕೋಡಿ ಒಂದು ಬೆಳಗಾವಿ ಇರಲಿ ಸದ್ಯಕ್ಕೆ ಅಲ್ಲ ಇರ್ಬೋದು ಅವ್ರ ಅಭಿಪ್ರಾಯ ಇರ್ಬೋದ್ರೆ ಅವ್ರು ಯಾಕಂದ್ರೆ ಕನ್ನಡ ಹಿತ ದೃಷ್ಟಿಯಿಂದ ಅದು ಯಾವ್ದ್ ತಪ್ಪ ಅನ್ನೋದಲ್ಲ ಸರಿ ನಾವ್ ಇದ್ದು ಅಂದ್ರೆ ಹೇಗಿಲ್ಲ ನೀವು ಡಿವಿಷನ್ ಮಾಡಿದಾಗ ನಮ್ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ಒತ್ತಾಯ ಮಾಡಿದ್ದಾರೆ ನಿರಂತರವಾಗಿ ಎಂ ಶಿವಸೇನವರು ಕೊರಾಟವನ್ನು ಮಾಡಿದ್ರೆ ಜೊತೆಗೆ ಗಡಿ ವಿಚಾರಗಳನ್ನ ಇಟ್ಕೊಂಡು ಪದೇ ಪದೇ ಖ್ಯಾತಿ ಸಿಗುತ್ತೆ ಇಲ್ಲ ಖಂಡಿತ ಆತರ ಆಗೋದಿಲ್ಲ ಯಾಕಂದ್ರೆ ನೋಡ್ರಿ ಕನ್ನಡ ಮಾತಾಡುವ ಭಾಷೆ ಜನ ಬಾಳಿದ್ದಾರೆ ಧಾರವಾಡ ಜಿಲ್ಲೆಯಲ್ಲಿ ಸುಮ್ನೆ ಅದೊಂದು ರಾಷ್ಟ್ರೀಯ ಕಾರಣಕ್ಕೋಸ್ಕರ ಆತರ ಅವರು ಅದರಿಂದ ಏನೂ ಆಗೋದಿಲ್ಲ ಡಿ ವಿಜನ್ ದಕ್ಕೆ ಆಗೋದಿಲ್ಲ ಧಕ್ಕೆ ಕನ್ನಡ ಗಟ್ಟಿ ಆಗಿರ್ತೈತಿ ನಾವೆಲ್ಲ ಮೂರು ಜಿಲ್ಲೆದಾಗ ಕನ್ನಡ ಬಗ್ಗೆ ಎಲ್ಲರಿಗೂ ಅಭಿಮಾನ ಇರ್ತೈತಿ ಅದೇನಿಲ್ಲ ಸುಮ್ಮನೆ ರಾಜಕಾರಣಕ್ಕೋಸ್ಕರ ಅದು ಎಮ್ ಎ ಎಸ್ ಮಾಡ್ತಾ ಇರುತ್ತೆ ನಮ್ಮ ಭಾವನೆ ಆದಷ್ಟು ಬೇಗನೆ ಜಿಲ್ಲೆ ಆಗ್ಲಿ ಅಂತೇಳಿ ಒತ್ತಾಯ ಮಾಡಿದ ಮುಖ್ಯಮಂತ್ರಿ ಒಳ್ಳೆ ನಿರ್ಧಾರ ಮಾಡ್ತಾರೆ ಮುಖ್ಯ ಆಶ್ರಯದಲ್ಲಿ ಇವತ್ತು ಹೋಗ್ತಾ ಇದ್ದಾರೆ ಮಾಡಂತ ಕೇಳಿದ ನಾವು ಅಧಿವೇಶನ ಒಳಗೆ ತಾವು ಹೆಂಗಾರು ಮಾಡಿ ಮಾಡ್ಬೇಕಂತ ಹೇಳಿದ್ವಿ ಅವ್ರು ಮೀಟಿಂಗ್ ಕರೆದು ಯಾವತ್ತು ಪೀಟಿಂಗ್ ಮಾಡ್ತಾರಲ್ಲ ಅವತ್ತು ಒಂದು ಫೈನಲ್ ಡಿಸಿಷನ್ ಬರ್ತಾರೆ ಎಲ್ಲರಿಗೂ ಧನ್ಯವಾದಗಳು ನಾಳೆದಾಗ ಏನಿಲ್ಲ ನಾವು ಇಪ್ಪತ್ತು ಸಾವಿರ ರೈತರಂತ ಒಂದು ವಿಧಾನಸೌಧ ಮುತ್ತಿಗೆ ಹಾಕ್ಬೇಕು ಮಾಡಿದ್ದೀವಿ ದೊಡ್ಡ ಸಭೆ ಮಾಡ್ತಾ ಸಭೆ ಮಾಡಿ ಮಾಡ್ತೀವಿ ನಾಳೆ ಹತ್ತು ಗಂಟೆಗಿದೆ ದೊಡ್ಡ ಪ್ರಮಾಣ ಸೊ ಇಪ್ಪತ್ತು ಸಾವಿರ ಜನ ನಮ್ಮ ಕಾರ್ಯಕರ್ತರು ವಿಜೇಂದ್ರ ಅವ್ರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀನಿ ನಾಳೆ ರಮೇಶ್ ಜಾರಕಿಹೊಳಿ ಬರೀ ಅಂತ ವಿನಂತಿ ಮಾಡ್ಕೊಂಡಿದ್ವಿ ರೀ ಅವರು ಬರ್ತಾರಂತ ಆಶಯದಲ್ಲಿ ಇದೀವಿ ಬಂದ್ರೆ ಒಳ್ಳೇದಾಗ್ತದೆ ಆಮೇಲೆ ತಾವು ಹೇರೆಲ್ಲ ತೆಗೆದು ಬಿಡು ನಮಗೆಲ್ಲ ಹೈಕಮಾಂಡ್ ಕೇಳಿದೆ ಈ ವಿಜೇಂದ್ರ ಅವ್ರನ್ನ ಹೈಕಮಾಂಡ್ ಅಧ್ಯಕ್ಷ ಮಾಡಿದಾರು ನಾವೆಲ್ಲ ಒಪ್ಕೋಬೇಕು ಅವರು ನೇತೃತ್ವದಲ್ಲಿ ಕೆಲಸ ಮಾಡ್ತಾರೆ ಅಂದ್ರೆ ಹೇರೀಗ ಅದನ್ನು ಅವ್ರದ್ದೇನು ಅಭಿಪ್ರಾಯ ಅಲ್ಲಿ ಹೇಳ್ತಾರೆ ಆದ್ರೆ ಅಲ್ಲಿ ನಾ ಏನೆಲ್ಲ ಹೈಕಮಾಂಡ್ ಡಿಸಿಷನ್ ತಗೊಂಡಾಗ ಎಲ್ಲ ತಲೆ ಬಾಗ್ಬೇಕಾಗ್ತೈತಿ ಈಗ ಅವ್ರ ಅಧ್ಯಕ್ಷ ಮಾಡಿದವ್ರ ನೇತೃತ್ವದಲ್ಲಿ ಕೆಲಸ ಮಾಡೋದು ಮುಂದೆ ಹೈಕಮಾಂಡ್ ಏನು ನಿಶ್ಚಿತ ಆ ಪ್ರಕಾರ ಇರುವನು ಎಲ್ಲರ ಇಪ್ಪತ್ತು ಜನ ಸೇರ್ತಾರೆ ಎಲ್ಲರಿಗೂ ಧನ್ಯವಾದ